Rowdy sheeter Biklu Shiva ಕೊಲೆ ಪ್ರಕರಣ ಮತ್ತೆ ಕಾನೂನು ಹೋರಾಟಕ್ಕೆ ಮುಂದಾದ್ರ ಭೈರತಿ ಅನ್ನೋ ಪ್ರಶ್ನೆ. ಅಜ್ಞಾತ ಸ್ಥಳದಲ್ಲಿ ಇಟ್ಕೊಂಡೇ ಕಾನೂನು ಹೋರಾಟ. ನಿರೀಕ್ಷಣಾ ಜಾಮೀನು ಅರ್ಜಿ ಹೈಕೋರ್ಟ್ನಲ್ಲಿ ವಜಾ, ಜನಪ್ರತಿನಿಧಿಗಳ ಕೋರ್ಟ್ನಲ್ಲೂ ಅರ್ಜಿ ವಜಾ. ಸುಪ್ರೀಂನಲ್ಲಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಬಹುದಾದ ಸಾಧ್ಯತೆ ಇದೆ. ಶರಣಾಗತಿ ಬಗ್ಗೆನೂ ಕೂಡ byrathi basavaraj ಸಮಾಲೋಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇತ್ತ ಶತಾಯಗತಾಯ ಭೈರತಿ ಬಂಧನಕ್ಕೆ ಸಿಐಡಿ ಸರ್ಪಗಾವಲು ಹಾಕಿರುವಂಥದ್ದು. ಇಂಟರ್ಪೋಲ್ ಮೂಲಕ ಸಿಐಡಿ ಲುಕೌಟ್ ನೋಟಿಸ್ ಅನ್ನ ಹೊರಡಿಸಿದೆ. ಕಳೆದ ಐದು ದಿನಗಳಿಂದ ತಲೆಮರೆಸಿಕೊಂಡಿರುವಂಥದ್ದು ಶಾಸಕರು. ಒಟ್ಟು ಮೂರು ತಂಡಗಳಿಂದ ಹೊರ ರಾಜ್ಯಗಳಲ್ಲಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಇವರು ಸಿಐಡಿ ಕೈಗೆ ಸಿಗ್ತಾ ಇಲ್ಲ, ಮೂರು ತಂಡ ರಚನೆ ಮಾಡಿದ್ರು. ಬಟ್ ಇವರೆಲ್ಲ ಇದ್ಕೊಂಡು ಕಾನೂನು ಹೋರಾಟವನ್ನು ಮಾಡೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಸ್ಟೆಪ್ ಅನ್ನ ಇಡೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಸರೆಂಡರ್ ಆಗೋದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸುಮಾರು ಐದು ದಿನ ಆಯಿತು ಇವರು ನಾಪತ್ತೆಯಾಗಿ, ಎಲ್ಲಿದ್ದಾರೆ ಏನು ಎತ್ತ ಮಾಹಿತಿ ಇಲ್ಲ. ಸೊ ಸಿ I D ಅಧಿಕಾರಿಗಳು ಇವರನ್ನು ಹಿಡದೇ ತೀರಬೇಕು, ತನಿಖೆ ಮಾಡೇ ತೀರಬೇಕು ಅಂತ ಹಟ್ಟಕ್ಕೆ ಬಿದ್ದಂಗಿದೆ. ಆದರೆ ಬಿಜೆಪಿ ಶಾಸಕ byrathi basavaraj ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಇದೆಲ್ಲ ಬೆಳವಣಿಗೆಗಳ ನಡುವೆ ಲುಕೌಟ್ ನೋಟಿಸ್ ಬೇರೆ ಹೊರಡಿಸಿದ್ದಾರೆ, ವಿದೇಶಕ್ಕೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಇದೀಗ ಕಾನೂನು ಹೋರಾಟಕ್ಕೆ ರೆಡಿ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಜ್ಞಾತ ಸ್ಥಳದಲ್ಲಿ ಇದ್ಕೊಂಡೆ ಮತ್ತೊಂದು ಸುತ್ತಿನ ಕಾನೂನು ಹೋರಾಟಕ್ಕೆ ಮುಂದಾಗ್ತಾ ಇರೋದು ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ byrathi basavaraj C I D ಅಧಿಕಾರಿಗಳು ಸಿಗ್ತಾ ಇಲ್ಲ, ಬಟ್ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಯಾವ ಥರ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅಂತ?
ಈಗಾಗಲೇ ಏನು byrathi basavaraj ಅವರ ಜಾಮೀನು ಅರ್ಜಿ ವಜಾ ಆಗಿರುವ ಹಿನ್ನೆಲೆಯಲ್ಲಿ byrathi basavaraj ಯಾವುದೇ ಕ್ಷಣದಲ್ಲಿ ಬಂಧನವನ್ನು ಮಾಡಬಹುದು ಅವ್ರನ್ನ ಅಂತ ಆತಂಕದಲ್ಲಿರುವಂತದ್ದು. ಹೀಗಾಗಿ ಯಾವತ್ತೂ ಹೈಕೋರ್ಟ್ ನಲ್ಲಿ ನಿರೀಕ್ಷಣಾ ಜಾಮೀನು ರದ್ದಾಗುತ್ತೆ, ಅರ್ಜಿ ವಜಾ ಆಗುತ್ತೆ. ಅದರ ಬೆನ್ನಲ್ಲೇ ಅವರು ರದ್ದಾದ ಬೆನ್ನಲ್ಲೇ ಅವತ್ತಿಂದ ಫೋನ್ ಅನ್ನು ಸ್ವಿಚ್ ಆಫ್ ಮಾಡ್ಕೊಂಡು ತಲೆ ಮರೆಸ್ಕೊಂಡಿರುವಂತದ್ದು. ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಇನ್ನ ನಿನ್ನೆ ಕೂಡ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ರೆಗ್ಯುಲರ್ ಬೇಲ್ಗೆ ಹಾಕೊಂಡಿದ್ರು. ಆ ಬೇಲ್ ಅರ್ಜಿ ಕೂಡ ಈಗಾಗಲೇ ರದ್ದಾಗಿರುವಂತದ್ದು, ವಜಾ ಆಗಿರುವಂತದ್ದು. ವಜಾ ಆಗಿರುವ ಬೆನ್ನಲ್ಲೇ ಈಗ ಸಿಐಡಿ ಅಧಿಕಾರಿಗಳು ಲುಕೌಟ್ ನೋಟಿಸ್ ಅನ್ನ ಹೊರಡಿಸಿರುವಂತದ್ದು ಇಂಟರ್ಪೋಲ್ ಮುಖಾಂತರ. ಸೊ ಎಲ್ಲೂ ಹೋಗದಂತೆ ಅಂದ್ರೆ ಏನು ಬಂದರು ಅಂದ್ರೆ ನಾವೇನ್ ಹೇಳ್ತೀವಿ, ಬೈ ಶಿಪ್ ಅಲ್ಲಿ ಹೋಗುವಂತದ್ದು ಇರ್ಬೋದು, ಫ್ಲೈಟ್ ಅಲ್ಲಿ ಇರ್ಬೋದು, ಏರೋಪ್ಲೇ ರೈಲ್ವೇಸ್ ಅಲ್ಲಿ ಇರ್ಬೋದು, ಈಗ ಬೇರೆ ಬೇರೆ ಕಡೆಯಿಂದ ಅವರು ಎಸ್ಕೇಪ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಅವರೆಲ್ಲಾದ್ರೂ ಟ್ರಾವೆಲ್ ಮಾಡುವಂತ ಸಂದರ್ಭದಲ್ಲಿ ಬಂದಾಗ ಅವರ ಬಗ್ಗೆ ಮಾಹಿತಿಯನ್ನು ಕೊಡಿ, ಇಲ್ಲ ಅವ್ರನ್ನ ವಶಕ್ಕೆ ಪಡ್ಕೊಂಡು ಪೊಲೀಸರ ಗಮನಕ್ಕೆ ತನ್ನಿ, ಇಲ್ಲ ಲೋಕಲ್ ಪೊಲೀಸ್ ಅವ್ರಿಗೆ ಕೊಡಿ, ಬಳಿಕ ಅದನ್ನ ನಗರ ಪೊಲೀಸರಿಗೆ ಮಾಹಿತಿಯನ್ನು ಕೊಡಿ, ಕರ್ನಾಟಕ ಪೊಲೀಸರಿಗೆ ಇಲ್ಲಾಂದ್ರೆ ಬೆಂಗಳೂರು ನಗರ ಪೊಲೀಸರಿಗೆ ಅಂತೇಳಿ ಒಂದು ಲುಕೌಟ್ ನೋಟಿಸ್ ಅನ್ನು ಕೂಡ ಹೊರಡಿಸ್ತಾರೆ. ಇದು ಇಂಟರ್ಪೋಲ್ ಮುಖಾಂತರ ಎಲ್ಲಾ ಕಡೆ ದೇಶದ ಎಲ್ಲಾ ಆ, ಪ್ರಮುಖವಾಗಿ ಏನು ಏರ್ಪೋರ್ಟ್ ಗಳು ಏನಿರ್ತವೆ ಅಂತ ಕಡೆ ಇದು ಸರ್ವ್ ಆಗಿರುತ್ತೆ. ಒಂದ್ ಏಕಂತ ಹೇಳಿದ್ರೆ ಈಗಾಗಲೇ ಅಜ್ಞಾತ ಸ್ಥಳದಲ್ಲಿರುವಂತಹ byrathi basavaraj ಯಾವುದೇ ಕ್ಷಣದಲ್ಲಿ ದೇಶವನ್ನು ಬಿಟ್ಟು ಎಸ್ಕೇಪ್ ಆಗ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ಸಿ I D ಅಧಿಕಾರಿಗಳು ಕಸ್ಟೋಡಿಯಲ್ ಎನ್ಕ್ವೈರಿ ಮಾಡ್ಬೇಕು. ಕಸ್ಟೋಡಿಯಲ್ ಎನ್ಕ್ವೈರಿ ಅಂದ್ರೆ ಅವ್ರನ್ನ ಬಂಧಿಸ್ತಾರೆ ಅಂತ ಬಹುತೇಕವಾಗಿ ಅಲ್ಲೇ ಗೊತ್ತಾಗುತ್ತೆ. ಸೊ ಹೀಗಾಗಿ ಯಾವುದೇ ಕ್ಷಣದಲ್ಲೂ ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಅವ್ರನ್ನ ಬಂಧನ ಮಾಡಬಹುದು ಅನ್ನೋ ಕಾರಣಕ್ಕಾಗಿ ತಲೆ ಮರೆಸ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮೂರು ವಿಶೇಷ ತಂಡಗಳು ಹೊರ ರಾಜ್ಯದಲ್ಲಿ ಬೀಡು ಬಿಟ್ಟಿದ್ದು byrathi basavaraj ಅವ್ರಿಗೂ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಆದ್ರೆ ಇದುವರೆಗೂ ಕೂಡ ಅವ್ರು ಯಾವುದೇ ಸುಳಿವು ಪತ್ತೆ ಆಗಿಲ್ಲ. ಅದ್ರ ಜೊತೆಗೆ ಅವರ ಆಪ್ತರು ಇರ್ಬೋದು, ಅವರ ಮನೆಯವರು ಇರ್ಬೋದು, ಅವರ ಚಲನವಲನ ಬಗ್ಗೆ ಕೂಡ ಪೊಲೀಸ್ ಅಧಿಕಾರಿಗಳು ಈಗಾಗ್ಲೇ ಕಣ್ಣನ್ನ ನಿಗಾವನ್ನು ವಹಿಸಿದ್ದಾರೆ. ಇಷ್ಟಾದ್ರೂ ಕೂಡ byrathi basavaraj ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಲ್ಲ. ಇವೆರಡರ ಮಧ್ಯೆ ಏನೋ byrathi basavaraj ಇದರಿಂದ ಸೇಫ್ ಆಗ್ಲೇಬೇಕು ಅನ್ನೋ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂತ ಹೇಳಿದ್ರೆ ಆ, ಈಗಾಗ್ಲೇ ಹೈಕೋರ್ಟ್ ನಲ್ಲಿ ಜಾಮೀನು ರದ್ದಾಗಿದೆ, ನಾವು ರೆಗ್ಯುಲರ್ ಕೋರ್ಟ್ ನಲ್ಲೂ ಕೂಡ ಜಾಮೀನು ಅರ್ಜಿ ವಜಾ ಆಗಿರುವನ್ನ ಅವ್ರಿಗೆ ಕೊನೆಯದಾಗಿ ಉಳಿದಿರುವಂತದ್ದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ನಲ್ಲಿ ಅಲ್ಲಿ ಅರ್ಜಿಯನ್ನ ಹಾಕೊಂಡು ಅಲ್ಲಿ ನಿರೀಕ್ಷಣಾ ಜಾಮೀನನ್ನ ಪಡೆಯಕ್ಕೆ ಇವರು ಪ್ರಯತ್ನವನ್ನ ಪಡಬೇಕಾಗುತ್ತೆ. ಒಂದು ವೇಳೆ ಅಲ್ಲೂ ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಬಂಧನ ಕಟ್ಟಿಟ್ಟ ಬುಟ್ಟಿ ಆಗುತ್ತೆ. ಹೀಗಾಗಿ ಅದರ ಇವ್ರ ನಿರೀಕ್ಷಣಾ ಜಾಮೀನಿಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಅರ್ಜಿ ಹಾಕುವ ಒಳಗೇನೆ ಇದನ್ನ ಬಂಧಿಸಬೇಕು ಅಂತೇಳಿ ಇತ್ತ ಸಿ I D ಅಧಿಕಾರಿಗಳು ಕೂಡ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇರುವಂತದ್ದು.
Okay,
ಯಾಕಂತ ಹೇಳಿದ್ರೆ biklu shiva ಪ್ರಕರಣದ ಕೊಲೆ ಪ್ರಕರಣದಲ್ಲಿ ಇವರು ಪ್ರಮುಖ ಆರೋಪಿ ಜಗ್ಗ ಏನಿದ್ದಾನೆ ಆತನ ಜೊತೆಗೆ ಇವರು ಕೂಡ ಒಳಸಂಚು ಮಾಡಿರುವ ಎಲ್ಲಾ ಆರೋಪವನ್ನು ಕೂಡ ನ್ಯಾಯಾಲಯದಲ್ಲಿ ಎಸ್ ಪಿ ಪಿ ಅವರು ಕೂಡ ಮೊನ್ನೆ ಅಶೋಕ್ ನಾಯಕ್ ಅವರು ಕೂಡ ವಾದ ಮಂಡನೆ ಮಾಡುವಾಗ ಉಲ್ಲೇಖವನ್ನು ಮಾಡಿದ್ರು. ಈ ಕಾರಣಕ್ಕಾಗಿ byrathi basavaraj ಯಾವುದೇ ಕ್ಷಣದಲ್ಲಿ ಬಂಧನವಾದ್ರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ನೀತಿ.
thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.